ನಮ್ಮೂರಿನ ಗ್ರಾಮ ಪಂಚಾಯತ್ ಚಾರ್ಮಾಡಿ. ಇಲ್ಲಿ ಗ್ರಾಮ ಪಂಚಾಯತ್ ಚಾರ್ಮಾಡಿ ಈ ಒಂದು ಪಂಚಾಯತಿಯ ಆವರಣದಲ್ಲಿ ಕಳೆದ 3 ತಿಂಗಳಲ್ಲಿ ಇಲ್ಲಿ JJM ಅಂದರೆ ನೀರಿನ ಪೈಪ್ ಕೆಲಸ ಮಾಡುವಂತಹ ಕಾರ್ಮಿಕರು ಇಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಈ ಒಂದು ಪರಿಸರದಲ್ಲಿ ಕಾರ್ಮಿಕರು ಇಲ್ಲಿ ಏನು ಗುಡಿಸಲಾಕಿ ವಾಸ ಮಾಡುತ್ತಿದ್ದಾರೆ. ನೋಡಿ, ಎಷ್ಟೊಂದು ಅಜಾಗೃತ ಅಂತ ಹೇಳಿದರೆ, ಇಲ್ಲಿ ಸೌದೆ ಮತ್ತು ಏನು ಬೆಂಕಿ ಹಾಕಿ ಅಡುಗೆ ಮಾಡುವಂಥದ್ದು, ಹತ್ತಿರದಲ್ಲಿ ಏನು ಜನ್ರೇಟರ್, ಅದೇ ರೀತಿ ಗ್ಯಾಸ್ ಸ್ಟವ್, ಹತ್ತಿರದಲ್ಲಿ ಸೌದೆ ಒಲೆ ಹಾಕಿ ಇಲ್ಲಿ ಅಡುಗೆ ಮಾಡುವಂಥದ್ದು, ಅದರ ಹತ್ತಿರ ಕೂಡ ಗ್ಯಾಸ್ ಸಿಲಿಂಡರ್ ಕೂಡ ಇಟ್ಟಿದ್ದಾರೆ. ಇಲ್ಲಿ ನಿಮಗೆ ಕಾಣಬಹುದು, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಈ ಒಂದು ಈ ಪಂಚಾಯತ್. ನಾನು ಅಶ್ರಫ್ ಚಾರ್ಮಾಡಿ, ಉಜಿರ SDPI Ujire block ಸಮಿತಿ ಸದಸ್ಯ. ನಾವು ಈಗ ಚಾರ್ಮಾಡಿ ಗ್ರಾಮ ಪಂಚಾಯತಿಯ ಪರಿಸರದಲ್ಲಿದ್ದೀವಿ. ಕಳೆದ 3 ತಿಂಗಳಲ್ಲಿ JJM ನೀರಿನ ಕೆಲಸ ಮಾಡುವಂತಹ ಬಡ ಕಾರ್ಮಿಕರು ಈ ಒಂದು ಪಂಚಾಯತಿಯ ಪರಿಸರದಲ್ಲಿ ಇಲ್ಲಿ ನಿಮಗೆ ಕಾಣಲು ಸಾಧ್ಯವಾಗಿ ನೋಡಿ, ಒಂದು ಏನು ಗುಡಿಸಲು ಮಾಡಿ ವಾಸ ಮಾಡ್ತಿದ್ದಾರೆ. ಇದು ಯಾವ ರೀತಿ ಅಂತ ಹೇಳಿದರೆ, ಇಲ್ಲಿಯ ಈ ಒಂದು ಕೆಲಸ ಮಾಡುವಂತಹ ಗುತ್ತಿಗೆದಾರರು ಇವರಿಗೆ ಇಲ್ಲಿ ತಂದು ಹಾಕಿದ್ದಾರೆ. ಇವರಿಗೆ ಈ ಬಡ ಕಾರ್ಮಿಕರಿಗೆ ಒಂದು ಏನು ಅವರಿಗೆ ರೂಮಿನ ವ್ಯವಸ್ಥೆ ಅವರು ಮಾಡಿಕೊಡ್ಬೇಕಿತ್ತು. ಅದನ್ನು ಏನು ಮಾಡದೆ ಈ ಒಂದು ಪಂಚಾಯತ್ ಪರಿಸರದಲ್ಲಿ ತಂದು ಹಾಕಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳೊಂದಿಗೆ ಇಲ್ಲಿನ ಊರಿನವರೆಲ್ಲ ನಾವು ಮೊನ್ನೆ ಗ್ರಾಮ ಸಭೆ ನಡೆಯಿತು, ಅಲ್ಲಿಯೂ ಕೂಡ ಹೇಳಿದ್ದೀವಿ, ಇಂತಹ ಕಾರ್ಮಿಕರಿಗೆ ಆ ಒಂದು ಗುತ್ತಿಗೆದಾರರು ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ. ಆದರೂ ಕೂಡ ಅವರು ಮೊನ್ನೆ ಗ್ರಾಮ ಸಭೆಯಲ್ಲಿ ಎಲ್ಲ ಗ್ರಾಮಸ್ಥರು ಒಟ್ಟಾಗಿ ಅವರು ಹೇಳುವಾಗ 3 ದಿವಸದ ಭರವಸೆಯನ್ನು ಕೂಡ ಕೊಟ್ಟರು. ನಾವು ಇಲ್ಲ 3 ದಿವಸದಲ್ಲಿ ತೆಗೆಸ್ತೀವಿ, ಅದಕ್ಕೆ ಬೇಕಾದಂಥ ಒಂದು ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿದರು. ಆದರೆ ಇದುವರೆಗೆ ಮಾಡಲಿಲ್ಲ. ಇವತ್ತು ಕೂಡ ನಾವು PDO ಅವ್ರ ಹತ್ರ ಕೇಳುವಾಗ ಹೇಳಿದ್ರು, ಇಲ್ಲ ನಾವು ತೆಗಿಸ್ತೀವಿ ಅಂತ, ಇದುವರೆಗೆ ತೆಗಿಸಲಿಲ್ಲ. ಅದೇ ರೀತಿ ಮೊನ್ನೆ ಗ್ರಾಮ ಸಭೆಯಲ್ಲಿ ಕೂಡ ಎಲ್ಲ ಗ್ರಾಮಸ್ಥರು ಸೇರಿ ಹೇಳುವಾಗ ಅವರು ಭರವಸೆ ಕೊಟ್ಟರು, PDO ಅವರು ಮತ್ತು ಅಧ್ಯಕ್ಷರು ಏನಂತ ಹೇಳಿದರೆ, ನಾವು ಇದು 3 ದಿನಗಳಲ್ಲಿ ತೆಗಿಸ್ತೀವಿ ಅಂತ, ಇದುವರೆಗೆ ತೆಗಿಸಲಿಲ್ಲ. ಯಾವ ರೀತಿ ಅಂತ ಹೇಳಿದರೆ, ಇವರು ಈ ಒಂದು ಏನು ಇಲ್ಲಿ ಗುಡಿಸಲು ಏನು ಹಾಕಿದ್ದಾರೆ, ಇವರಿಗೆ ಕರೆಂಟು ವ್ಯವಸ್ಥೆ ಅಂದರೆ ವಿದ್ಯುತ್ ವ್ಯವಸ್ಥೆ ಕೂಡ ಈ ಒಂದು ಪಂಚಾಯತ್ ವತಿಯಿಂದ ಮಾಡಿದ್ದಾರೆ. ನಿಮಗೆ ಅಲ್ಲಿ ಕಾಣಲಿಕ್ಕೆ ಸಾಧ್ಯವಾಗಿ ಬಂದು ನೋಡಿ, ಈ ರೀತಿಯಾದಂಥ ಒಂದು ಪರಿಸ್ಥಿತಿಯಾಗಿದೆ ನಮ್ಮದು ಚಾರ್ಮಾಡಿ ಗ್ರಾಮ ಪಂಚಾಯತ್. ನಾವು ಇದಕ್ಕೆ ಇವಾಗ ಏನಾಗಿದೆ ಅಂತ ಹೇಳಿದರೆ, ಎಲ್ಲ ಜನರನ್ನು ಸೇರಿಸಿ ನಾವು ಇದು ಏನು ತೆಗಿಲಿಲ್ಲ ಅಂತ ಹೇಳಿದರೆ, ಎಲ್ಲ ಜನರನ್ನು ಸೇರಿಸಿ ನಾವು ಇಡೀ ಗ್ರಾಮಸ್ಥರನ್ನು ಸೇರಿಸಿ ಇಲ್ಲೊಂದು ದೊಡ್ಡ ಒಂದು ಪ್ರತಿಭಟನೆ ಅಥವಾ ನಾವು ಪಂಚಾಯತಿಗೆ ಮುತ್ತಿಗೆ ಹಾಕುವಂತಹ ಎಲ್ಲ ಕಾರ್ಯಕ್ರಮವನ್ನು ನಾವು ಈಗ ರೂಪುಗೊಳಿಸ್ತೀವಿ.
ಅದೇ ರೀತಿ ನಮ್ಮ ಚಾರ್ಮಾಡಿ ಇಲ್ಲಿಯ ಗ್ರಾಮ ಪಂಚಾಯತ್ ಸದಸ್ಯರಾದ ಸಿದ್ದಿಕ್ UP ಅವರಿದ್ದಾರೆ. ಹೇಳಿ ಸಿದ್ದಿಕ್.
ಹೇಳಿ ಸರ್, ನೀವು ಹೇಳಿ.
ಮೊನ್ನೆ 22ನೇ ತಾರೀಕು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಸಭೆಯನ್ನಾಗಿದೆ. ಅವತ್ತು ಗ್ರಾಮದ ಎಲ್ಲರೂ ಕೂಡ ಇವರಿಗೆ ಮೂಲ ಸೌಕರ್ಯಗಳಿಲ್ಲ, ಏನು ಈ ಕಾರ್ಮಿಕರನ್ನು ತಂದಿಲ್ಲಿ ಹಾಕಿದ್ದಾರೆ, ಈ ಕರೆಂಟ್ ಕೊಟ್ಟಿದ್ದಾರೆ, ಮತ್ತು ಸಣ್ಣ ಮಕ್ಕಳು ಇಲ್ಲಿ ಆಡ್ತಾ ಇದ್ದಾರೆ. ಬೆಳಿಗ್ಗೆ ಒಬ್ಬರು ಪಂಚಾಯತಿಗೆ ಬರುವಾಗ ಅವರಿಗೆ ಒಂದು ಲೇಡೀಸಿಗೆ, ಮಹಿಳೆಯರಿಗೆ ಪಂಚಾಯತಿಗೆ ಬರಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದರೆ ಇಲ್ಲೇ ಸ್ನಾನ ಮಾಡ್ತಾ ಇರ್ತಾರೆ, ನೀವು ನೋಡಿರ್ಬೋದು ಈಗಾಗಲೇ. ಅದೇ ರೀತಿ ಕರೆಂಟ್ ಒಳಗಡೆ ಇವರು ಕೊಟ್ಟಿದ್ದಾರೆ, ಕಲೆಕ್ಷನ್ ಕೊಟ್ಟಿದ್ದಾರೆ. ಅದನ್ನೇನಾದರೂ ಮಕ್ಕಳು ಮುಟ್ಟಿದರೆ ದೊಡ್ಡ ಅನಾಹುತ ಆಗ್ಬೋದು. ಇಲ್ಲೇ ಬೆಂಕಿ ಹಾಕಿದ್ದಾರೆ, ನೀವು ನೋಡಿರ್ಬೋದು. ಪಕ್ಕದಲ್ಲೇ ಗ್ಯಾಸ್ ಇಟ್ಟಿದ್ದಾರೆ. ಮತ್ತು ಸಾಯಂಕಾಲ ಆದರೆ ಇವರಿಗೆ ಬೇರೆಯೇ ಇವರು ಇದು ಮಾಡ್ತಾ ಇರ್ತಾರೆ. ಇಲ್ಲಿ ಯಾವುದೇ ಒಂದು ಸೇಫ್ಟಿ ಇಲ್ಲ ಇವರಿಗೆ. ಇಲ್ಲಿ ನೋಡಿ, ನಿಮ್ಗೆ ನೋಡಿರ್ಬೋದು, ನಮ್ಮ ಪಂಚಾಯತಿ ದೊಡ್ಡ ಸಭಾಂಗಣ ಇದೆ. ಇದರ ಒಳಗಡೆ ಅವರಿಗೆ ಮಹಿಳೆಯರಿಗೆ, ಮಕ್ಕಳಿಗೆ ವ್ಯವಸ್ಥೆ ಮಾಡ್ಬೋದಿತ್ತು. ಆದರೆ ನಮ್ಮ ಈ ಪಂಚಾಯತಿಯ ಅಧ್ಯಕ್ಷರು ಇರ್ಬೋದು, PDO ಅವರು ಇರ್ಬೋದು, ಅವರು ಯಾವುದು ಕೂಡ ಇದರ ಬಗ್ಗೆ ಗಮನನೇ ಹರಿಸಲಿಲ್ಲ. ಅವರಿಗೆ ಏನು ಬೇಕು ಅಂತ ಹೇಳಿದರೆ ನಮ್ಮ ಕೆಲಸ ಪಂಚಾಯತಿದಾದರೆ ಆಯಿತು ಅಂತ ಅವ್ರು ಹಾಕಿದ್ದಾರೆ ಇಲ್ಲಿ. ಆದರೆ ನಮ್ಮದು ಕಳಕಳಿ ವಿನಂತಿ ಏನಂತಂದರೆ, ಇವರಿಗೆ ಏನು ಮೂಲ ಸೌಕರ್ಯ ಇದೆ ಅದನ್ನು ಕೊಡದೆ ಇಲ್ಲಿ ಈ ಪಾಪ ಬಡವರಿಗೆ, ಬಡಪಾಯಿ ಇವರು ಅಲ್ಲಿಂದ ಕೆಲಸಕ್ಕೋಸ್ಕರ ಬಂದಿದ್ದಾರೆ. ಇವರನ್ನು ಈ ರೀತಿ ಮಾಡುವಂಥದ್ದು ಸರಿಯಲ್ಲ. ಇವರಿಗೆ ಬದಲಿ ವ್ಯವಸ್ಥೆ, ಒಂದು ಲಾಡ್ಜಿನ ವ್ಯವಸ್ಥೆ, ನಾವು ಬೇರೆ ಏನು ವ್ಯವಸ್ಥೆ ಅದನ್ನು ಮಾಡಿಕೊಡ್ಬೇಕು. ಇವರು 3 ದಿನದಲ್ಲಿ ನಾವು ಆ ವ್ಯವಸ್ಥೆ ಮಾಡಿಕೊಡ್ತೇವೆ ಅಂತೇಳಿ ಇಲ್ಲಿ ತನಕ ಮಾಡಲಿಲ್ಲ ಇವರು.